ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದ್ರೆ, ನಾನು ಲೈನಿಂಗ್ ಬ್ಲೌಸ್ ಹೆಂಗೆ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಲೈನಿಂಗ್ ಬ್ಲೌಸ್ ಕಟ್ ಮಾಡೋ ವಿಡಿಯೋನ ನಾನೇನು ಅಪ್ಲೋಡ್ ಮಾಡಿಲ್ಲ ರೀ. ಯಾಕಂತ ಹೇಳಿದ್ರೆ ನಾವು ಮೊದಲಿಗೆ ಸಾದಾ ಬ್ಲೌಸ್ನ ಕಟಿಂಗ್ ಮಾಡಿ ನಿಮ್ಗೆ ತೋರಿಸಿದ್ದೆ, ಸೇಮ್ ಹಾಗೆ ಮಾಡ್ಕೋಬೇಕು. ಆದರೆ ಸ್ಟಿಚಿಂಗ್ ವಿಡಿಯೋ ಮಾತ್ರ ನಾನು ಹಾಕ್ತಾ ಇದ್ದೀನಿ. ಸ್ಟಿಚಿಂಗ್ ಹೇಗೆ ಮಾಡಬೇಕು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಫಾಲೋ ಮಾಡಿ. ಬನ್ನಿ ಇವಾಗ ಲೈನಿಂಗ್ ಬ್ಲೌಸ್ ಹೇಗೆ ನಾವು ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ.
ಮೊದಲಿಗೆ ನಾವಿಲ್ಲೇ ಕ್ರಾಸ್ ಬೆಲ್ಟ್ನ ಸ್ಟಿಚಿಂಗ್ ಮಾಡ್ಕೊಂಬಿಡೋಣ ರೀ. ಕ್ರಾಸ್ ಬೆಲ್ಟ್ ಹೆಂಗೆ ಸ್ಟಿಚಿಂಗ್ ಮಾಡ್ಕೋಬೇಕಂತ ಹೇಳಿ ಹೇಳ್ಕೊಡತ್ತೀನಿ ರೀ. ಅದನ್ನ ಮೇನ್ ಬಟ್ಟೆ ಸೀದಾ ಇಟ್ಕೋಬೇಕ್ರಿ. ಈ ಲೈನಿಂಗ್ ಬಟ್ಟೆ ಇಟ್ಕೊಂಡು ಅದ್ರ ಮೇಲೆ ಹೊಲಿಗೆ ಹಾಕೋಬೇಕ್ರಿ. ಹೊಲಿಗೆ ಹಾಕ್ಕೊಂಡು ಹೊಲಿಸ್ಕೊಂಡಾದ್ಮೇಲೆ ಅದ್ರ ಮೇಲೆ ಒಂದು ಕಿನಾರೆ ಹೊಲಿಗೆ ಹಾಕ್ಬೇಕ್ರಿ. ಕಿನಾರೆ ಹೊಲಿಗೆ ಹಾಕೋದ್ರಿಂದ ನಮಗೆ ಅದು ಚಂದ ಕಾಣ್ತೈತ್ರಿ. ನೋಡ್ರಿ, ಈಗ ನಾನು ಪೂರ್ತಿಯಾಗಿ ಅದನ್ನು ಸ್ಟಿಚ್ ಮಾಡ್ಕೊಳಕತ್ತೇನೆ ರೀ. ಪೂರ್ತಿ ವಿಡಿಯೋ ಕಂಪ್ಲೀಟಾಗಿ ನೋಡಿರಿ. ಸ್ಟಿಚ್ ಮಾಡಿಕೊಂಡು ನಾನು ಉಳಿದಿರೋ ಬಟ್ಟೆ ಏನೈತಲ್ರಿ ಅದನ್ನು ಕಟ್ ಮಾಡಿಕೊಂಡು ತೊಗೊಂಬಿಡ್ತೇನೆ ರೀ. ಕಟ್ ಮಾಡ್ಕೊಂಡು ತೊಗೊಂಡು ನಾ ಇನ್ನೊಂದು ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೇನೆ ರೀ. ರೆಡಿ ಆಗಿಂದ ಈಗ ನಾನು ಫ್ರಂಟ್ ಪಾರ್ಟ್ ಏನೈತಲ್ರಿ ಅದನ್ನು ಫಸ್ಟ್ ರೆಡಿ ಮಾಡ್ಕೊಳಕತ್ತೇನೆ ರೀ. ಫ್ರಂಟ್ ಪಾರ್ಟ್ ನೆಕ್ ಏನು ಕಟ್ ಮಾಡ್ಕೊಂಡಿದ್ವಲ್ರಿ ನಾವು, ಆ ನೆಕ್ ಪಾರ್ಟ್ನ ಈ ಥರ ಅರ್ಧ ಇಂಚ್ ಅಥವಾ ಕಾಲು ಇಂಚ್ ಬಿಟ್ಟು ನಾವು ಹೊಲಿಗೆ ಹಾಕೋಬೇಕ್ರಿ. ಹೊಲಿಗೆ ಹಾಕ್ಕೊಂಡು ಆ ಮಿಡ್ಲ್ ಏನು ಬಟ್ಟೆ ಐತಲ್ರಿ ಅದನ್ನು ನಾವು ಕಟ್ ಮಾಡಿಕೊಂಡು ತೊಗೊಂಬಿಡ್ಬೇಕ್ರಿ. ನೋಡ್ತಾ ಇದ್ರಲ್ಲ, ನಾನು ಕಟ್ ಮಾಡ್ತಾ ಇದ್ದೀನಿ ರೀ. ಕಟ್ ಮಾಡ್ಕೊಂಡು ತಕ್ಕೊಂಡು ಅದನ್ನು ಒಂದು ನ್ಯಾಚ್ ಹಾಕೋಬೇಕ್ರಿ ನಾವು. ಅದು ಹೊಳಸ್ದಾಗ ನಮ್ಗೆ ನೀಟಾಗಿ ಹೊಳ್ಕೋಬೇಕಲ್ರಿ, ನಾವು ನ್ಯಾಚ್ ಹಾಕೋಬೇಕ್ರಿ. ನೋಡಿ, ನ್ಯಾಚ್ ಹಾಕ್ಕೊಂಡು ನಾನು ಈಗ ಹೊಳ್ಳಿಸ್ಕೊಳತ್ತೇನೆ ರೀ. ಪೂರ್ತಿ ಅದನ್ನು ಹೊಳ್ಳಿಸ್ಕೊಂಡು ಅದ್ರ ಮೇಲೆ ಒಂದು ಕಿನಾರೆ ಹೊಲಿಗೆ ಹಾಕ್ಬೇಕ್ರಿ. ಕಿನಾರೆ ಹೊಲಿಗೆ ಹಾಕೋದ್ರಿಂದ ನಮಗೆ ಅದು ಹೊಲಿಗೆ ನೀಟಾಗಿ ಚೆಂದಾಗಿ ಕಾಣಿಸ್ತೈತ್ರಿ. ನೋಡೋರ್ಗೂ ಅದು ಚಂದ ಕಾಣಿಸ್ತೈತ್ರಿ. ನೋಡ್ರಿ, ಈಗ ನಾನು ಕಿನಾರೆ ಹೊಲಿಗೆ ಹಾಕತ್ತೇನೆ ರೀ. ಪೂರ್ತಿಯಾಗಿ ಹೊಳ್ ಶೇಪಿಗೆ ಏನೈತಲ್ರಿ ಅದನ್ನು ನಾವು ಪೂರ್ತಿಯಾಗಿ ಕಿನಾರೆ ಹೊಲಿಗೆ ಹಾಕೋಬೇಕ್ರಿ. ನೋಡಿದ್ರಲ್ಲ, ಕಿನಾರೆ ಹೊಲಿಗೆ ಹಾಕಿಂದ ನಾನು ಇವಾಗ ಪೂರ್ತಿ ಅದನ್ನು ಏನು ಲೈನಿಂಗ್ ಇಟ್ಕೊಂಡಿದ್ನಲ್ರಿ ಅದು ಪೂರ್ತಿ ಮೇನ್ ಬಟ್ಟೆಗೆ ಅಟ್ಯಾಚ್ ಮಾಡ್ಕೊತೀನಿ ರೀ. ನೋಡಾತಿರಿ ನೀವು, ನಾನು ಪೂರ್ತಿ ಬಟ್ಟೆನ ಅಟ್ಯಾಚ್ ಮಾಡ್ಕೊಳಕತ್ತೀನಿ ರೀ. ಈ ಥರ ಪೂರ್ತಿಯಾಗಿ ನಾವು ಅಟ್ಯಾಚ್ ಮಾಡ್ಕೋಬೇಕ್ರಿ. ನೋಡ್ತಾ ಇದ್ದೀರಲ್ಲ, ಈ ಥರ. ನೋಡಿರಿ, ಈ ಥರ ನಾನು ಪೂರ್ತಿಯಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದು ಆದಮೇಲೆ ಆ ಬಟ್ಟೆ ಏನೈತಲ್ರಿ ನಾನು ಪೂರ್ತಿಯಾಗಿ ಕಟ್ ಮಾಡಿಕೊಂಡು ತಗೊಂಬಿಡ್ತೇನೆ ರೀ. ಅದು ವೇಸ್ಟ್ ಬಟ್ಟೆ ಏನೈತಲ್ರಿ ಉಳ್ದಿರೋದು, ಹೊಲಿಗೆ ಹಾಕಿ ಉಳ್ದಿರೋ ಬಟ್ಟೆ ಏನೈತಲ್ರಿ ಆ ಕಡೆ ಈ ಕಡೆ ನಾನು ಅದನ್ನು ಕಟ್ ಮಾಡಿಕೊಂಡು ತಗೊಂಬಿಡ್ತೇನೆ ರೀ. ನೋಡ್ತಾ ಇದ್ದೀರಲ್ಲ, ನಾನು ಪೂರ್ತಿಯಾಗಿ ಹೊಲಿಗೆ ಹಾಕ್ಕೊಂಡು ಕಟ್ ಮಾಡಿಕೊಂಡು ಆ ಬಟ್ಟೆನ ತಗೊಂಬಿಡ್ತೇನೆ ರೀ.
ನೋಡಿರಿ, ಈ ಥರ ಕಟ್ ಮಾಡಿಕೊಂಡು ತೊಗೊಂಬಿಡ್ಬೇಕ್ರಿ. ತಕ್ಕೊಂಡಾಗಿಂದ ನಾವೀಗ ಫ್ರಂಟ್ ಪಾರ್ಟಲ್ಲಿ ಡಾರ್ಚ್ ಹಿಡ್ಕೋಬೇಕ್ರಿ. ಫ್ರಂಟ್ ಪಾರ್ಟಲ್ಲಿ ಡಾರ್ಚ್ ಬರ್ತಾವಲ್ರಿ, ನಾವು ಅದನ್ನು ಡಾರ್ಚ್ ಹಿಡ್ಕೋಬೇಕ್ರಿ. ನೀಟಾಗಿ ಒಂದಕ್ಕೊಂದು ಡಾರ್ಚ್ ಹಿಡ್ಕೋಬೇಕ್ರಿ. ನೋಡಿರಿ, ಹಿಂದೆ ಮುಂದೆ ಆಗೋ ಸಾಧ್ಯತೆ ಭಾಳ ಐತ್ರಿ ಬಟ್ಟೆ ಡಾರ್ಚ್ ಹಿಡ್ಕೊಳ್ಬೇಕಾದ್ರೆ. ನೀವು ಕರೆಕ್ಟಾಗಿ ಡಾರ್ಚ್ ಹಿಡ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಶೇಪ್ ಅನ್ನೋದು ಕರೆಕ್ಟಾಗಿ ಬರ್ತೈತ್ರಿ ಅದು. ನೋಡಿರಿ, ಈ ಥರ ಪೂರ್ತಿಯಾಗಿ ಡಾರ್ಚ್ ಹಿಡ್ಕೋಬೇಕ್ರಿ. ನಾ ಇನ್ನೊಂದು ಕೂಡ ಡಾರ್ಚ್ ಹಿಡ್ಕೊತೀನಿ ರೀ. ನೋಡಿರಿ, ಈಗ ಇನ್ನೊಂದು ಕೂಡ ಡಾರ್ಚ್ ಹಿಡ್ಕೊಂಡು ನಾ ಮಿಡ್ಲ ಕಟ್ ಮಾಡ್ಕೊತೀನಿ ರೀ. ಯಾಕಪ್ಪ ಅಂತ ಅಂದ್ರೆ ನಾವು ಕ್ರಾಸ್ ಬೆಲ್ಟ್ ಹಚ್ಬೇಕಲ್ರಿ, ಅದಕ್ಕೆ. ಈಗ ನೋಡಿರಿ, ಕ್ರಾಸ್ ಬೆಲ್ಟ್ ಹಚ್ಚಾಕತ್ತೀನಿ ನಾನು. ನೋಡಿರಿ, ಈ ಥರ ಹಿಡ್ಕೊಂಡು ಈ ಥರ ಹಿಡ್ಕೋಬೇಕ್ರಿ. ಕೆಳಗೊಂದು ಮ್ಯಾಲೊಂದು, ಮೇನ್ ಬಟ್ಟೆ ಮೇಲೆ ಲೈನಿಂಗ್ ಬಟ್ಟೆ ಕೆಳಗೆ ಹಾಕ್ಕೊಂಡು ಈ ಥರ ಕಾಲು ಇಂಚ್ ಬಿಟ್ಕೊಂಡು ನಾವು ಹೊಲಿಗೆ ಹಾಕೋಬೇಕ್ರಿ. ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಕಾಲು ಇಂಚ್ ಬಿಟ್ಕೊಂಡು ಹೊಲಿಗೆ ಹಾಕೋಬೇಕ್ರಿ. ನಾನು ಪೂರ್ತಿಯಾಗಿ ಹೊಲಿಗೆ ಹಾಕ್ಕೊಂಡು ಲಾಸ್ಟಿಗೆ ಒಂದು ರಫ್ ಸ್ಟಿಚ್ ಹಾಕೋದನ್ನು ಮರಿಬೇಡ್ರಿ. ಫಸ್ಟಿಗೆ ಮತ್ತು ಲಾಸ್ಟಿಗೆ ಕೊನೆ ಹಾಕೋಬೇಕ್ರಿ. ನೋಡಿರಿ, ಈ ಥರ ಮಡ್ಚ್ಕೊಂಡು ಫ್ರಂಟ್ ಪಾರ್ಟ್ ಏನೈತಲ್ರಿ ಅದನ್ನು ಒಳಗೆ ಮಡ್ಚ್ಕೊಂಡು ಈ ಥರ ಮತ್ತು ಕಾಲು ಇಂಚ್ ಬಿಟ್ಕೊಂಡು ಒಂದು ಹೊಲಿಗೆ ಹಾಕೋಬೇಕ್ರಿ. ಮೊದಲಿಗೆ ರಫ್ ಹೊಡೆಯೋದು ಮಾತ್ರ ಮರಿಬೇಡ್ರಿ. ರಫ್ ಹೊಡೆದಿಲ್ಲ ಅಂದ್ರೆ ಹೊಲಿಗೆ ಬಿಚ್ಚೋಕೈತ್ರಿ. ಕೊನೆಗೆ ಮತ್ತು ಫಸ್ಟಿಗೆ ರಫ್ ಸ್ಟಿಚ್ ಹಾಕೋಬೇಕ್ರಿ. ನೋಡಿರಿ, ಈ ಥರ ಹಾಕ್ಕೊಂಡು ನಾನು ಒಳಗಿತ್ತಲ್ರಿ ಬಟ್ಟೆನ, ಆ ಬಟ್ಟೆನ ಹೊರಗೆ ತಗೊತೇನೆ ರೀ. ನೋಡಿರಿ, ಹೊರಗೆ ತಕ್ಕೊಂಡು ಅದ್ರ ಮ್ಯಾಲೆ ಒಂದು ಕಿನಾರೆ ಹೊಲಿಗೆನ ಹಾಕ್ತೇನೆ ರೀ. ಕಿನಾರೆ ಹೊಲಿಗೆ ಹಾಕೋದ್ರಿಂದ ಬ್ಲೌಸು ನೀಟ್ ಮಾಡಿ ಕರೆಕ್ಟಾಗಿ ನಮ್ಗೆ ಬರ್ತೈತ್ರಿ. ನೋಡಿರಿ, ಈ ಥರ ನಾನು ಕಿನಾರೆ ಹೊಲಿಗೆ ಹಾಕ್ಕೊಂಡೇನಿ ರೀ. ಈ ಕಡೆ ಸಹಿತ ಇನ್ನೊಂದು ಹೊಲಿಗೆನ ಹಾಕೋತೇನೆ ರೀ ನಾನು. ನೋಡಿರಿ, ಈ ಕಡೆ ನಾನು ಒಂದು ಹೊಲಿಗೆ ಹಾಕ್ಕೊಂಡೇನಿ ರೀ. ಇನ್ನೊಂದು ಕೂಡ ರೆಡಿ ಮಾಡ್ಕೊತೇನೆ ರೀ. ನೋಡಿರಿ, ಇನ್ನೊಂದು ಕೂಡ ನಾನು ರೆಡಿ ಮಾಡ್ಕೊಂಡೇನಿ ರೀ. ಈಗ ನಾವು ಉಕ್ಸ್ಪಟ್ಟಿ ಮತ್ತು ಕಾಜಾ ಬಟ್ಟಿ ಹಚ್ಬೇಕು ರೀ. ನಾನು ಮೊದಲಿಗಿಲ್ಲೇ ನಿಮ್ಗೆ ಉಕ್ಸ್ಪಟ್ಟಿ ಹಚ್ಚೋದು ತೋರ್ಸಾಕತ್ತೇನೆ ರೀ. ನೋಡಿರಿ, ಈ ಥರ ಉಕ್ಸ್ಪಟ್ಟಿನ ಹಚ್ಕೋಬೇಕ್ರಿ. ಈ ಥರ ಸ್ವಲ್ಪ ಮಡ್ಚ್ಕೊಂಡು ಉಕ್ಸ್ಪಟ್ಟಿನ ಈ ಥರ ಒಂದು ಕಾಲು ಇಂಚು ಬಿಟ್ಕೊಂಡು ನಾವು ಹಚ್ಕೋಬೇಕ್ರಿ. ಇದು ಎಡಗಡೆ ಬರ್ತೈತ್ರಿ. ನಾವು ಕಾಲು ಇಂಚು ಬಿಟ್ಕೊಂಡು ಈ ಥರ ಹಚ್ಕೋಬೇಕ್ರಿ. ನೋಡಿದ್ರಲ್ಲ, ಈ ಕಡೆ ಹಚ್ಕೊಂಡು ನಾನು ಹೊಳ್ಸ್ಕೊಳತ್ತೀನಿ ರೀ. ನೋಡಿರಿ, ಈ ಥರ ಹೊಳಸ್ಕೋಬೇಕ್ರಿ. ಹೊಳಸ್ಕೊಂಡು ಒಂದು ತುದಿಗೆ ಹೊಲಿಗೆ ಹಾಕೋಬೇಕ್ರಿ. ಇದಕ್ಕೆ ನೋಡಾತಿರಲ್ಲ, ತುದಿಗೆ ಹೊಲಿಗೆ ಹಾಕೊಳಕತ್ತೇನೆ ರೀ ನಾನೀಗ. ಎರಡು ಸ್ಟಿಚ್ ಹಾಕೋಬೇಕ್ರಿ ನೀವು, ಎರಡು ಹೊಲಿಗೆನ ಹಾಕೋಬೇಕ್ರಿ. ನೋಡಿದ್ರಲ್ಲ, ನಾನೀಗ ಎರಡು ಹೊಲಿಗೆ ಹಾಕ್ಕೊಂಡೇನಿ ರೀ. ಈಗ ಇನ್ನೊಂದು ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೇನೆ ರೀ. ಇನ್ನೊಂದು ಕೂಡ ಒಂದನ್ನು ನಾವು ಒಳಗೆ ಹಚ್ಚಿ ಮ್ಯಾಲೆ ಮಡ್ಚಿದ್ವಿ. ಈಗ ಇದನ್ನು ಒಳಗೆ ಹಚ್ಚಿ ಹೊರಗೆ ಮಡ್ಚ್ಬೇಕ್ರಿ. ನಾವು ಅದನ್ನು ಮ್ಯಾಲೆ ಮಡ್ಚಿ ಒಳಗೆ ಮಡ್ಚಿದ್ವಿ ರೀ. ಈಗನ ಒಳಗೆ ಮಡ್ಚಿ ಮ್ಯಾಲೆ ಮಡ್ಚ್ಬೇಕ್ರಿ, ಹೊರಗೆ ಬರ್ಬೇಕ್ರಿ ಅದು. ಇದು ಕಾಜು ಪಟ್ಟಿ ರೀ. ನಾವೇನು ಉಕ್ಸಿನ ಮನೆ ಅಂತೀವಲ್ಲ ರೀ, ಉಕ್ಸಿನ ಮನೆ ಹಚ್ಕೊಳಕ್ಕೆ ಇದು ಹಿಂಗೆ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಹೊಲಿಗೆ ಹಾಕೋಬೇಕ್ರಿ. ಈ ಥರ ಹೊಲಿಗೆ ಹಾಕ್ಕೊಂಡು ಎರಡೆರಡು ಹೊಲಿಗೆ ಹಾಕೋಬೇಕ್ರಿ. ಎರಡೆರಡು ಹೊಲಿಗೆ ಹಾಕ್ಕೊಂಡು ನೋಡಿರಿ, ಎರಡು ಸಮ ಇದಾವೆ ಅಂತೇಳಿ ನೋಡ್ಕೋಬೇಕ್ರಿ. ನೋಡಿರಿ, ಎರಡು ಸಮ ಇದ್ದು ನಾನೀಗ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಳಕತ್ತೇನೆ ರೀ. ಬ್ಯಾಕ್ ನೆಕ್ ಏನು ಕಟ್ ಮಾಡ್ಕೊಂಡಿದ್ವಲ್ಲ ರೀ ನಾವು ರೌಂಡ್ ಶೇಪಲ್ಲಿ, ಆ ರೌಂಡ್ ಶೇಪ್ ತಕ್ಕಂಗೆ ಒಂದು ಕಾಲು ಇಂಚ್ ಬಿಟ್ಕೊಂಡು ನಾವು ಹೊಲಿಗೆ ಹಾಕೋಬೇಕ್ರಿ. ನೋಡಿರಿ, ಹೊಲಿಗೆ ಹಾಕೊಳಕತ್ತೇನಿ. ಹೊಲಿಗೆ ಹಾಕ್ಕೊಂಡು ಅದೇನು ಬಟ್ಟೆ ಐತಲ್ರಿ ಅದನ್ನು ಕಟ್ ಮಾಡ್ಕೊಂಡು ತೊಗೊಂಬಿಡ್ಬೇಕ್ರಿ.
ನೋಡಿರಿ, ನಾನು ಬಟ್ಟೆನ ಕಟ್ ಮಾಡಿಕೊಂಡು ತಗೊಳಕತ್ತೇನೆ ರೀ. ಎಲ್ಲ ಕಡೆ ಒಂದು ಕಟ್ ಕಟ್ ಹಾಕ್ಬೇಕ್ರಿ, ಒಂದು ನ್ಯಾಚ್ ಪೀಸ್ ನ್ಯಾಚ್ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಅದು ತಿರ್ಗೋಂಗಿಲ್ಲ ರೀ. ನೋಡಿರಿ, ತಿರುಗಿ ತಿರುಗಿ ತಿರ್ಸ್ಕೊಂಡು ನಾನೀಗ ಅದನ್ನು ಒಂದು ಕಿನಾರೆ ಹೊಲಿಗೆ ಹಾಕೊಳತ್ತೇನೆ ರೀ. ನಾನೇನು ಮೊದಲಿಗೆ ನಿಮಗೆ ಹೇಳಿದ್ನಲ್ಲ ಫ್ರಂಟ್ ಪಾರ್ಟಿ ಕಿನಾರೆ ಹಾಕೋಬೇಕಂತ ಹೇಳಿ, ಹಂಗೆ ಇದಕ್ಕೂ ಕೂಡ ಕಿನಾರೆ ಹೊಲಿಗೆ ಹಾಕೋಬೇಕ್ರಿ. ಅಂದ್ರೆ ನೀಟಾಗಿ ನಮಗೆ ಚೆಂದಾಗಿ ಕಾಣಿಸ್ತೈತೆ ರೀ, ಎಲ್ಲರೂ ಇಷ್ಟನೂ ಪಡ್ತಾರೆ ರೀ. ನೋಡಿರಿ, ನಾನು ಹಾಕ್ಕೊಂಡೇನೀಗ ಕರೆಕ್ಟಾಗಿ ಕಿನಾರೆ ಹೊಲಿಗೆ ಕರೆಕ್ಟಾಗಿ ಬರ್ಬೇಕ್ರಿ. ನೋಡಿರಿ, ಹಾಕೊಳಕತ್ತೇನೆ ನಾನು. ಹಾಕ್ಕೊಂಡು ಅದು ಪೂರ್ತಿ ಏನೈತಲ್ರಿ ಅದು ಪೂರ್ತಿ ನಾನು ಸ್ಟಿಚ್ ಮಾಡ್ಕೊಂಡ್ಬಿಡ್ತೇನೆ ರೀ. ನೋಡ್ತಾ ಇದ್ದೀರಲ್ಲ, ನಾನು ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತೇನೆ ರೀ. ಸ್ಟಿಚ್ ಮಾಡ್ಕೊಂಡು ಆಗಿಂದ ಉಳಿದಿರೋ ಬಟ್ಟೆ ಏನೈತಲ್ರಿ ಅದನ್ನು ನಾವು ಕಟ್ ಮಾಡಿಕೊಂಡು ತೊಗೊಂಬಿಡ್ಬೇಕ್ರಿ. ಆ ಕಡೆ ಈ ಕಡೆ ನಾವು ಹೊಲಿಗೆ ಹಾಕಿದ ಮೇಲೆ ಏನು ಉಳಿದಿರ್ತೈತಲ್ರಿ ಮೇನ್ ಬಟ್ಟೆ, ಅದನ್ನು ಕಟ್ ಮಾಡಿಕೊಂಡು ತಗೊಂಬಿಟ್ರೆ ನಮಗೆ ಕರೆಕ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸ್ ಸಿಕ್ಬಿಡ್ತೈತ್ರಿ. ನೋಡಿರಿ, ನಾನೀಗ ಕೊನೆಗೆ ಹೊಲಿಗೆ ಹಾಕ್ಕೊಳಕತ್ತೇನೆ ರೀ. ಪೂರ್ತಿ ಹೊಲಿಗೆ ಹಾಕೊಂಡಾಗಿಂದ ಬಟ್ಟೆನ ಕಟ್ ಮಾಡಿಕೊಂಡು ತಗೊಂಬಿಡ್ರಿ. ಆ ಕಡೆ ಈ ಕಡೆ ಬಟ್ಟೆ ಹೋಗೋದಿಲ್ಲ. ಈ ಥರ ಪೂರ್ತಿಯಾಗಿ ನೀವು ಹೊಲಿಗೆ ಹಾಕ್ಕೊಂಡು ಬಟ್ಟೆ ಏನೈತಲ್ರಿ ಅದನ್ನು ಕಟ್ ಮಾಡ್ಕೊಂಡು ತಗೊಂಡಿದ್ದು ಆದಮೇಲೆ ಇವಾಗ ನಾವು ಬ್ಯಾಕ್ ಪಾರ್ಟಿಗೆ ಫ್ರಂಟ್ ಪಾರ್ಟ್ನ ಕುಡ್ಸ್ಕೋಬೇಕ್ರಿ. ನೋಡಿರಿ, ಈ ಥರ ಕುಡ್ಸ್ಕೋಬೇಕ್ರಿ. ನಾನು ಫಸ್ಟಿಗೆ ಭುಜ ಕುಡ್ಸ್ಕೊಂಡ್ಬಿಡ್ತೇನೆ ರೀ. ಫ್ರಂಟ್ ಪಾರ್ಟಿಂದು ಮತ್ತು ಬ್ಯಾಕ್ ಪಾರ್ಟಿಂದು ಭುಜ ಕುಡ್ಸ್ಕೊಂಡ್ಬಿಡ್ತೇನೆ ರೀ. ಮತ್ತು ಈ ಕಡೆ ಸಹಿತ ನಾವು ಫ್ರಂಟ್ ಪಾರ್ಟ್ನ ಕುಡ್ಸ್ಕೊಂಬಿಡೋಣ ರೀ. ಅದನ್ನು ಕುಡ್ಸ್ಕೊಂಡಿದ್ವಿ, ಇದನ್ನು ಇವಾಗ ಕುಡ್ಸ್ಕೊಂಡ್ಬಿಟ್ರೆ ನಮಗೆ ಫ್ರಂಟ್ ಪಾರ್ಟ್ ಅನ್ನೋದು ಬ್ಯಾಕ್ ಪಾರ್ಟಿಗೆ ಅಟ್ಯಾಚ್ ಆಗಿಬಿಡ್ತೈತೆ ರೀ. ಇವಾಗ ನಾವು 1/4 ಇಂಚಿನಷ್ಟು ಮಡ್ಚ್ಕೋಬೇಕ್ರಿ ಕೆಳಗೆ. ನಾವೇನು 1.5 ಇಂಚ್ ಮಡ್ಚ್ಕೊಳಕ್ಕೆ ಏನು ಬಿಟ್ಟಿದ್ವಲ್ಲ ರೀ, ಒಂದು 1/4 ಇಂಚಿನಷ್ಟು ಪೂರ್ತಿಯಾಗಿ ಈ ಥರ ಮಡ್ಚ್ಕೋಬೇಕ್ರಿ. ಈ ಥರ ಮಡ್ಚ್ಕೊಂಡಿದ್ದು ಆದಮೇಲೆ ಈಗ ನಾವು ಪೂರ್ತಿಯಾಗಿ ಮಡ್ಚ್ಕೋಬೇಕಲ್ರಿ, 1.5 ಇಂಚ್ ಬಿಟ್ಟಿದ್ದು ಅದನ್ನು ಕೂಡ ಈ ಥರ ಪೂರ್ತಿಯಾಗಿ ಮಡ್ಚ್ಕೊಂಡು ಹೊಲಿಗೆ ಹಾಕ್ಕೊಂಬಿಡ್ರಿ. ನೋಡಿರಿ, ನಾವು ಹೊಲಿಗೆ ಹಾಕೊಂಡಿದ್ದಾದ್ಮೇಲೆ ಇವಾಗ ಬ್ಯಾಕ್ ಪಾರ್ಟಲ್ಲಿ 2 ಡಾಚ್ ಬರ್ತಾವ್ರಿ. ಆ ಡಾರ್ಚ್ಗೆ ಹೊಲಿಗೆ ಹಾಕೊಳಕತ್ತೇನೆ ನೋಡಿರಿ. ಈ ಥರ ನೀಟ್ ಮಾಡಿ ಎರಡೆರಡು ಹೊಲಿಗೆ ನೀವು ಹಾಕೋಬೇಕ್ರಿ. ನಾನು ಈ ಕಡೆನೂ ಸಹಿತ ಡಾರ್ಚ್ ಹಿಡಿದು ನಿಮ್ಗೆ ತೋರ್ಸಾತೇನೆ ರೀ. ನೀಟಾಗಿ ಎರಡೆರಡು ಹೊಲಿಗೆ ನೀವು ಡಾರ್ಚಿಗೆ ಹಾಕಿಬಿಟ್ರೆ ಅಂತಂದ್ರೆ ಅದು ಹೊಲಿಗೆ ಬಿಚ್ಕೊಳ್ಳೋದಿಲ್ಲ ರೀ. ನೋಡಿದ್ರಲ್ಲ, ಇವಾಗ ನಾವು ತೋಳನ್ನ ರೆಡಿ ಮಾಡ್ಕೊಂಬಿಡೋಣ ರೀ. ತೋಳಿಗೆ ಮೊದಲಿಗೆ ನಾವು ಒಂದು 1/4 ಇಂಚಿನಷ್ಟು ನಾವು ಹೊಲಿಗೆ ಹಾಕೋಬೇಕಾಕೈತ್ರಿ. ನೋಡ್ತಿದ್ದೀರಲ್ಲ, ನಾವು 1/4 ಇಂಚಿಗೆ ಒಂದು ಹೊಲಿಗೆನ ಹಾಕೊಂಡ್ಬಿಡ್ಬೇಕ್ರಿ. ಅದು ಉಳ್ದಿರೋ ಬಟ್ಟೆ ಏನೈತಲ್ರಿ ಕೊನೆಗೆ ಅದನ್ನು ಕಟ್ ಮಾಡಿಕೊಂಡು ತೊಗೊಂಬಿಡ್ರಿ. ತೊಗೊಂಬಿಟ್ರೆ ನಮಗೆ ಈಗ ಹೊಳಸ್ಕೋಬೇಕ್ರಿ. ಹೊಳಸ್ಕೊಂಡು ಅದ್ರ ಮೇಲೆ ಸಹಿತ ಒಂದು ಕಿನಾರೆ ಹೊಲಿಗೆನ ಹಾಕ್ಬೇಕಾಕೈತ್ರಿ. ನೀವು ನೋಡ್ತಿದ್ರಲ್ಲ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಕಿನಾರೆ ಹೊಲಿಗೆ ಹೆಂಗೆ ಹಾಕೋದು ಅಂತ ಹೇಳಿ ನಾನು ನಿಮಗೆ ತೋರ್ಸಾತೇನೆ ರೀ. ಕಿನಾರೆ ಹೊಲಿಗೆನ ಈ ಥರ ಹಾಕೋಬೇಕ್ರಿ. ನೋಡಿರಿ, ಈ ಥರ ಕಿನಾರೆ ಹೊಲಿಗೆ ಹಾಕಿದ ಮೇಲೆ ಅದು ಪೂರ್ತಿ ಏನೈತಲ್ರಿ ಅದನ್ನು ಪೂರ್ತಿ ನೀವು ಸ್ಟಿಚ್ ಮಾಡ್ಕೋಬೇಕ್ರಿ.
ಅದು ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೋಬೇಕ್ರಿ. ತೋಳು ಅನ್ನೋದು ಪರ್ಫೆಕ್ಟಾಗಿ ನಮಗೆ ಸಿಗ್ತೈತ್ರಿ. ಈಗ ಅದನ್ನು ಕಟ್ ಮಾಡ್ಕೊಂಡು ತಗೊಂಬಿಡಣ್ರಿ. ಈಗ ನೋಡಿರಿ, ತೋಳು ರೆಡಿ ಆಯಿತು. ಇವಾಗ ತೋಳನ್ನ ಹೆಂಗೆ ಅಟ್ಯಾಚ್ ಮಾಡ್ಬೇಕಂತ ಹೇಳಿ ನಿಮ್ಗೆ ತೋರಿಸ್ಕೊಡತ್ತೇನೆ ರೀ. ಫಸ್ಟಿಗೆ ನಾವೊಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಆ ಮಾರ್ಕಿನ ಮೇಲೆ ನಮ್ಮ ಲೈನ್ ಬರ್ಬೇಕ್ರಿ. ನೋಡಿರಿ, ನಾನು ಪೂರ್ತಿಯಾಗಿ ಮಾಡ್ಕೊಳಕತ್ತೇನೆ ರೀ. ಆ ಕಡೆ ಹೊಲಿಗೆ ಹಾಕ್ಕೊಂಡೇನಿ ರೀ, ಮತ್ತು ಈ ಸೈಡ್ ಕೂಡ ನಾನು ಹೊಲಿಗೆ ಹಾಕ್ಕೊಳಕತ್ತೇನೆ ರೀ. ನಾನು ಮೊದಲಿಗೆ ಒಂದು ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದೆ ನಾನು ತೋಳು ಹಚ್ಚೋದನ್ನ, ನಿಮಗೆ ಇನ್ನೊಂದು ಪಾರ್ಟ್ನ ನಾನು ತೋರಿಸ್ತಾ ಇದ್ದೀನಿ. ನೋಡಿರಿ, ಈ ಥರ ಹೊಲಿಗೆ ಹಾಕ್ಕೊಂಡು ಮತ್ತೊಂದು ಹೊಲಿಗೆನ ಅದ್ರ ಮೇಲೆ ಹಾಕೋಬೇಕ್ರಿ. ಎರಡೆರಡು ಹೊಲಿಗೆ ಬಿಟ್ಟರೆ ಹೊಲಿಗೆ ಬಿಚ್ಕೊಳ್ಳೋದಿಲ್ಲ ರೀ. ನೋಡಿದ್ರಲ್ಲ, ಇವಾಗ ನಾವು ಎರಡು ಕೂಡ ಅಟ್ಯಾಚ್ ಮಾಡ್ಕೋಬೇಕು. ನಾವೇನು ತೋಳು ಹಚ್ಚಿದ ಮೇಲೆ ಫ್ರಂಟು ಬ್ಯಾಕು ಏನಿರ್ತೈತಲ್ಲ ರೀ, ಅದನ್ನು ಅಟ್ಯಾಚ್ ಮಾಡ್ಕೋಬೇಕು ರೀ. ಅಟ್ಯಾಚ್ ಮಾಡಿಕೊಂಡು ಉಳಿದಿರೋ ಬಟ್ಟೆ ಏನೈತಲ್ಲ ರೀ ತೋಳಿನ ಕಡೆ, ಅದನ್ನು ಕಟ್ ಮಾಡಿಕೊಂಡು ತೊಗೊಂಬಿಡ್ಬೇಕು ರೀ. ನೋಡಿರಿ, ಎರಡು ಕೂಡ ನಾನು ರೆಡಿ ಮಾಡ್ಕೊಂಡೇನಿ ರೀ. ಇವಾಗ ಅಳತಿ ಹಾಕೊಂಬಿಡಣ ರೀ ಫಿಟ್ಟಿಂಗ್ ಮಾಡೋಕೆ. ನೋಡಿರಿ, ಈಗ ನಾನು ಅಳತಿ ಹಾಕ್ಕೊಂಡು ಬಂದೇನಿ ರೀ. ಆ ಅಳತಿ ಏನು ನಾ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ರೀ, ಅದ ಗೆರೆ ಮೇಲೆ ಹೊಲಿಗೆ ನಮಗೆ ಪರ್ಫೆಕ್ಟಾಗಿ ಬರ್ಬೇಕು ರೀ. ಆ ಕಡೆ ಈ ಕಡೆ ಆಯಿತು ಅಂತ ಅಂದ್ರೆ ಲೂಸ್ ಆಗೋ ಸಾಧ್ಯತೆ ಭಾಳ ಐತ್ರಿ. ನೋಡಿರಿ, ನಾ ಎರಡು ಕಡೆ ಹಾಕ್ಕೊಂಡೇನಿ ರೀ. ಈಗ ಈ ಕಡೆ ಸಹಿತ ಹಾಕೊಂಡ್ಬಿಡ್ತೇನೆ ರೀ. ನೋಡಿರಿ, ಈ ಕಡೆ ಸಹಿತ ನಾ ಏನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಆ ಲೈನ್ ಮೇಲೆನ ಹೊಲಿಗೆ ಹಾಕೊಂಡೇನಿ ರೀ. ಮತ್ತು 4 ಲೈನ್ ಎಕ್ಸ್ಟ್ರಾ ಬಿಡಬೇಕಾಕತ್ರಿ. ನೋಡಿರಿ, ಈಗ ನಮ್ಮ ಬ್ಲೌಸ್ ಕೂಡ ರೆಡಿ ಆಯಿತು.
ಸೊ ನೋಡಿದ್ರಲ್ಲ, ನಾವೀಗ ಲೈನಿಂಗ್ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿದ್ವಿ ಅಂತ ಹೇಳಿ. ಫೈನಲಿ ನಮ್ಮ ಬ್ಲೌಸ್ ಕೂಡ ರೆಡಿ ಆಯಿತು. ನೋಡಿದ್ರಲ್ಲ, ಬ್ಲೌಸ್ ಕೂಡ ರೆಡಿ ಆಯಿತು. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗೋಣಂತ್ರಿ. ನಮಸ್ಕಾರ.